ಇವತ್ತೊಂದು ಸುಲಭದಲ್ಲಿ ಎರಡು ಮೊಟ್ಟೆ ಹಾಕಿ ರೆಸಿಪಿ ಮಾಡುವ. ಬೆಳಿಗ್ಗೆ ಲೇಟ್ ಆಗಿ ಎದ್ದು ಕೂಡ ಬೇಗ ಆಗ್ತದೆ. ಎರಡು ಮೊಟ್ಟೆನ ಹೊಡೆದು ಹಾಕುವ. ರುಚಿ ಬೇಕಾದಷ್ಟು ಉಪ್ಪು ಹಾಕುವ. ಸ್ವಲ್ಪ ಅರಶಿನ ನೋಡಿ, ಜಾಸ್ತಿ ಬೇಡ. ಸ್ವಲ್ಪ ಏಟು ಜಡ್ ಮಸಾಲೆ ಹಾಕುವ. ಒಂದು ಅರ್ಧ ಚಮಚ ಹಾಕ್ತೇನೆ. ಜಾಸ್ತಿ ಬೇಗ ಸ್ವಲ್ಪ ಜಾಸ್ತಿ ಹಾಕ್ಬೋದು, ಜಾಸ್ತಿ ಹಾಕಿದರೆ ಖಾರ ಆಗ್ತದೆ. ಚಂದ ಮಾಡಿ ಮಿಕ್ಸ್ ಆಯಿತು. ಇದಕ್ಕೆ ಈರುಳ್ಳಿ, ಕಾಯಿ ಮೆಣಸೆಲ್ಲ ಹಾಕ್ಬೋದು. ಅದೇ ಮಾಡೋದು ಇವತ್ತು ನಾನು. ನಿನ್ನೆ ಚಪಾತಿ ನೋಡಿ, ನಮಗೆ ಪದಾರ್ಥ ಎಲ್ಲ ಇಲ್ಲ ಇದ್ರೆ ತಿನ್ಲಿಕ್ಕೆ ಆಗುದಿಲ್ಲ. ಅದಕ್ಕೆ ಬೇಕಾಗಿ ನಾನೀಗ ನಿಮಗೆ ಮಾಡಿ ತೋರಿಸ್ತೇನೆ. ಪದಾರ್ಥ ಇಲ್ಲದೆ ತಿನ್ಲಿಕ್ಕೆ ಆಗ್ತದೆ. ಮತ್ತೆ ಕೆಲವರು ಮಾಡಿದುಂಟಲ್ಲ, ಗಟ್ಟಿ ಇರ್ತದೆ, ಆ ಚಪಾತಿ ಕೂಡ ಇದೇ ರೀತಿ ನಿಮಗೆ ಮಾಡ್ಲಿಕ್ಕೆ ಆಗ್ತದೆ. ಒಂದು ಕಬ್ಬಿಣದ ತವಾ ತಕೊಳ್ಬೇಕು. ನಿಮಗೆ ದೋಸೆ ಕಾವಲಿ ಕೂಡ ಆಗ್ತದೆ, ಮತ್ತೆ ಬೇರೆ ಯಾವ ತವಾ ಕೂಡ ಈ ರೀತಿ ತಕೊಳ್ಬೋದು. ನೋಡಿ, ಇದು ಕಬ್ಬಿಣದ್ದು. ತವಾಕ್ಕೆ ಸ್ವಲ್ಪ ತೆಂಗಿನೆಣ್ಣೆ ಹಾಕುವ, ಜಾಸ್ತಿ ಬೇಡ, ಸ್ವಲ್ಪ ಸಾಕು. ಇದು ಕಬ್ಬಿಣದಲ್ಲ, ಇಲ್ಲದೆ ತಳ ಹಿಡಿತದೆ. ಇದಕ್ಕೀಗ ಮೊಟ್ಟೆ ಮಿಕ್ಸ್ ಮಾಡಿದೆ, ಅದನ್ನು ಸ್ವಲ್ಪ ಹಾಕ್ತೇನೆ. ಇದರಲ್ಲಿ ಮೂರು ಚಪಾತಿಗೆ ಬರಬೇಕು. ಇದರ ಮೇಲೆ ಚಪಾತಿ ಇಡುವ ಹೀಗೆ. ಇದು ಸಹ ಚಪಾತಿ ಸ್ವಲ್ಪ ದೊಡ್ಡದಾಯ್ತು, ಯಾಕೆಂದ್ರೆ ಸ್ವಲ್ಪ ದೊಡ್ಡದು ಮಾಡಿದ ಹಾಗೆ. ಬೇಕಿದ್ರೆ ಹೀಗೆ ಕೂಡ ಮಾಡ್ಬೋದು ನೋಡಿ, ಸ್ವಲ್ಪ ಚಿಕ್ಕದಾಗ್ತದೆ. ಮತ್ತೆ ಎಷ್ಟು ಗಟ್ಟಿ ಇದ್ರೆ ಕೂಡ ಚಪಾತಿ ಅದು ಸಾಫ್ಟ್ ಆಗ್ತದೆ ಹೀಗೆ ಮಾಡುವಾಗ. ಹೀಗೆ ಎಬ್ಬಿಸಿದ್ರೆ ಆಯ್ತು ನೋಡಿ, ಈ ರೀತಿ. ಈ ಚಪಾತಿ ಸ್ವಲ್ಪ ದೊಡ್ಡದಾಯ್ತು, ಸ್ವಲ್ಪ ಚಿಕ್ಕದು ಮಾಡಿದ್ರೆ ಇದಕ್ಕೆ ಅದ ಆಗ್ತದೆ ನೋಡಿ. ಎಷ್ಟು ಬೇಗ ಆಯ್ತು ನೋಡಿ, ರಪಕ್ಕ ಆಯ್ತು ತಿನ್ಲಿಕ್ಕೆ. ಹೀಗೆ ಮಾಡಿ ಹೀಗೆ ಮಾಡಬೇಕು, ಹೀಗೆ ಒಟ್ಟಿಗೆ ಮಾಡಿ ಹೀಗೆ ತಿನ್ನೋದು ನೋಡಿ. ಇನ್ನೊಂದು ಮಾಡುವಾಗ ಕೂಡ ಸ್ವಲ್ಪ ಎಣ್ಣೆ ಹಾಕಬೇಕು, ಸ್ವಲ್ಪ ಸಾಕಾಗ್ತದೆ ನೋಡಿ, ಇಷ್ಟು ಸಾಕು. ಸ್ವಲ್ಪ ಈ ರೀತಿ ಮಾಡಬೇಕು, ಇಲ್ಲದ್ರೆ ಅದು ಕಬ್ಬಿಣದಲ್ಲ, ಬೇಗ ಕರಂಚಿ ಹೋಗ್ತದೆ. ಅದಕ್ಕೆ ಈಗ ಸ್ವಲ್ಪ ಮೊಟ್ಟೆ ಮಿಕ್ಸ್ ಹಾಕುವ. ಎಷ್ಟು ಗಟ್ಟಿ ಇದೆ ಚಪಾತಿ ಉಂಟಲ್ಲ, ಈ ರೀತಿ ಸ್ಮೂತ್ ಆಗ್ತದೆ ನೋಡಿ. ಇದನ್ನು ಒಟ್ಟಿಗೆ ತಿನ್ನೋದು, ಪದಾರ್ಥ ಯಾವುದು ಕೂಡ ಬೇಕಂದ್ರೆ ಇಲ್ಲ. ಇಲ್ಲಿ ಅದು ನಿಮ್ಮ ಮನೆಯಲ್ಲಿ ಒಣಗಿದ ಚಪಾತಿ ಇದ್ರೆ ಈ ರೀತಿ ಮಾಡ್ಬೋದು. ಅಂದ್ರೆ ಪದಾರ್ಥ ಎಂತ ಬೇಕಂದ್ರೆ ಇಲ್ಲ, ನಮಗೆ ರೋಲ್ ಮಾಡಿ ಈ ರೀತಿ ತಿನ್ಲಿಕ್ಕೆ ಆಗ್ತದೆ ನೋಡಿ. ಈ ರೀತಿ ತಿನ್ಬೋದು ನೋಡಿ. ಮಕ್ಕಳಿಗೆಲ್ಲ ಟಿಫಿನ್ಗೆ ಕೂಡ ಈ ರೀತಿ ಹಾಕಿ ಕೊಡ್ಬೋದು. ಅಂದ್ರೆ ತುಂಡು ಮಾಡಿ ಹಾಕ್ಬೇಕು ಟಿಫಿನ್ಗೆ ಆದ್ರೆ. ಇಲ್ಲಿ ಅದು ನಿಮ್ಮ ಮನೆಯಲ್ಲಿ ಚಪಾತಿ ಉಳಿದದಿದ್ರೆ ಈ ರೀತಿ ಒಮ್ಮೆ ಮಾಡಿ ನೋಡಿ.